Audio Jungle. Audio Jungle.
ಕೆಲಸ ಮಾಡ್ತೀರಾ? ಹತ್ತು ವರ್ಷದಿಂದ ಮಾಡ್ತೀರಾ? ಅನುಕೂಲ ಆಗುತ್ತಾ ಹುಡುಗರು? ಆಯ್ಕೆ ಎಂಥವ್ರದ್ದು ಮಾಡಿದೀವಿ ಅಂತ ನೀವು ತಿಳ್ಕೊಬೇಕು. ನಾನು ಅವ್ರನ್ನ ನಿಮ್ಮನ್ನ ಯಾಕೆ ಮಾತಾಡಿಸ್ತಾ ಇದ್ದೀನಿ ಅಂದ್ರೆ, ನಾವು ಆಯ್ಕೆ ಮಾಡುವಾಗ ನಮ್ಮಲ್ಲಿ ಏನ್ ದೂರದೃಷ್ಟಿ ಇದೆ, ಯಾಕೆ ಇಂಥವ್ರಿಗೆಲ್ಲ ಸಿಗ್ಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ನೋಡಿ, ಅವರಲ್ಲಿ ಅಂಗವೈಕಲ್ಯತೆ ಇದೆ ಅಂದ್ರು ಅಂದ್ರೆ ಅವರು ಆ ಒಂದು ಕೊರತೆ ಇದೆ ಅಂತ ತೋರಿಸ್ಕೊಳ್ದೆ ಸೆಲ್ಫ್ ಸಸ್ಟೈನ್ ಆಗ್ತಾ ಇದ್ದಾರೆ. ಅಂದ್ರೆ ಅವರೇ ಅವ್ರ ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ಬದುಕನ್ನ ಕಟ್ಕೊಂಡಿದ್ದಾರೆ ಅಂತ ಎಲ್ಲ ಕುಟುಂಬಗಳನ್ನೂ ಕೂಡ ನಾವು ಗುರ್ಸೋ ಗುರ್ಸೋ ಅಂತ ಕೆಲಸ ಮಾಡ್ತಾ ಇದೀವಿ. ಒಂದಲ್ಲ ಒಂದು ರೀತಿಯಲ್ಲಿ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು, ಅವ್ರಂಥವ್ರನ್ನ ಎನ್ಕರೇಜ್ ಮಾಡ್ಬೇಕು. ಇವ್ರನ್ನ ನೋಡಿ ಇನ್ನು ಹತ್ತು ಜನ ಇವ್ರು ಮಾದರಿ ಆಗ್ಬೇಕು ಅನ್ನುವಂಥ ಒಂದು ಕನಸನ್ನು ಕಳಕಳಿ. ಏನಮ್ಮ ಹೆಸರು?
ಸಂಪಂಗಮ್ಮ ಅಂತ ಅಂಗಡಿ.
ಅಂಗಡಿ ಇದೆಯಾ ನಿಮ್ದು? ಸ್ವಂತ ವ್ಯಾಪಾರ ಮಾಡ್ತೀರಾ? ಮಕ್ಳಿದಾರ? ಎಷ್ಟು ಜನ? ಇಬ್ರಿದಾರ? ಓದಿಸ್ತೀರಾ? ಮನೆಯವ್ರು ಏನ್ ಮಾಡ್ತಾರೆ?
ಅವ್ರ ಅಂಗಡಿ ಸ್ವಲ್ಪ.
ಓಕೆ, ಒಳ್ಳೇದಾಗ್ಲಿ.
Thank you.
Madam, ನಾನು ಆಂಜಪ್ಪ ಅಲ್ಲಿ ಮಾತಾಡಿದ್ದೆ ಮೇಡಮ್ ಮೀಟಿಂಗ್.
ಯಾರು? ಹ್ಮ್ ನಾನು ಅಂದ್ರೆ ನಾನು ಹೆಂಗ್ ಅರ್ಥ ಮಾಡ್ಕೊಬೇಕು ಹೇಳ್ಬೇಕಲ್ವಾ ನಾನು? ಹಾ
ನಾವು ಅಲ್ಲಿ ಮಾತ್ರ ಮೀಟಿಂಗ್ ಬಂದಿದ್ನಲ್ಲ ಮೇಡಮ್, ಒಂದು ಡಿ ಸಿ ಹತ್ರ ಹೋಗಿ.
ಹ್ಮ್ ಆಂಜಪ್ಪ ಅಂತ.
ಆಂಜಪ್ಪ ಆಂಜಪ್ಪ ಆಂಜ ಹಾಂ ಆಂಜಪ್ಪ. ಹಾಂ ಹಾಂ, ನನಗೆ ಅಷ್ಟೇ ಮೇಡಮ್.
ಆಮೇಲೆ ಏನ್ ಮಾಡ್ತೀಯ? ಗಾಡಿ ತಗೊಂಡಿದ್ಯಲ್ಲ,
ಓಡಾಡೋಕೆ ಬೇಕಲ್ಲ ಮೇಡಮ್, ಅಲ್ಲೆಲ್ಲಿ ಹೋಗ್ಬೇಕಲ್ಲ ನಾನು ಒಂಥರ ಎಲ್ಲೆಲ್ಲಿ ಹೋಗ್ಬೇಕಾ ಒಂಥರ ತೋಟ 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 ಹತ್ರ ಹೋಗ್ಬೇಕು.
ಎಲ್ಲೆಲ್ಲಿ ಹೋಗ್ತೀಯ? ಎಲ್ಲೆಲ್ಲಿ ಹೋಗೋಕ್ ಗಾಡಿ ಬೇಕು? ತೋಟ ಜಮೀನ್ ಇದೆಯಾ?
ಜಮೀನಿದೆ ಮೇಡಮ್.
ಏನ್ ವ್ಯವಸಾಯ ಮಾಡ್ತೀರಾ?
ವ್ಯವಸಾಯ ಮಾಡ್ತೀವಿ.
ನೀನ್ ಹೆಂಗ್ ಮಾಡ್ತೀಯಪ್ಪ?
ನಾನೇ ಮಾಡೋದು, ಎಲ್ಲ ನಾನೇ ಮಾಡೋದು ಮೇಡಮ್.
ಮಾಡಿಸ್ತೀಯಾ?
ನಾನು ಮಾಡೋದು ನಾನೇ ಮಾಡ್ತೀನಿ.
ಎಷ್ಟು ಎಕರೆ ಜಮೀನಿದೆ?
ಯಾಕಂದ್ರೆ ಮೂರು ಎಕರೆ ಇದೆ ಮೇಡಮ್.
ಮೂರು ಎಕರೆ. ಏನ್ ಬೆಳೀತೀಯ?
ಟೊಮಾಟ, ಕೋಸು.
ಹ್ಮ್, ಲಾಭ ಬಂತ? ಟೊಮೊಟೊ ಮೊನ್ನೆ ಎಲ್ಲ ಜಾಸ್ತಿ ರೇಟ್ ಅಲ್ಲ, ಬಂತ?
ಲಾಭ ಬಂತು. ಹ್ಞೂ, ಬಂತು ಬಂತು ಬಂತು.
ಎಷ್ಟು ಬಂತು?
ಮೊನ್ನೆ ಒಂದು ಐದು ಲಕ್ಷ ಬಂತು.
ಹೌದಾ?
ಹೌದು.
ಹ್ಮ್, ನೋಡ್, ನೀನೇ ಸಾಹುಕಾರ, ನಿನ್ಗೆ ಗಾಡಿ.
ಅಲ್ಲ ಮೇಡಮ್.
ಸರಿ, ಆಯ್ತು.
ನನ್ನ ಹೆಸರು ವರಲಕ್ಷ್ಮಿ.
ಹ್ಮ್
ನನ್ನ ಹೆಸರು ವರಲಕ್ಷ್ಮಿ ಮೇಡಮ್, ತೋಟರಾಜನಹಳ್ಳಿ. ಸೆವೆಂತ್ ಓದ್ಕೊಂಡಿದ್ದೀನಿ, ಮನೆಯಲ್ಲೇ ಇರ್ತೀನಿ ಮೇಡಮ್, ಎಲ್ಲೂ ಹೋಗೋಕ್ಕಾಗಲ್ಲ.
ಓಕೆ, ಎಲ್ಲೂ ಹೋಗಕ್ಕಾಗಲ್ಲ.
ಹಾಂ ಹಾಂ
ಬಟ್ ಇದು ಕಂಟ್ರೋಲ್ ಮಾಡ್ತೀರಮ್ಮ?
ಹಾಂ ಹಾಂ ಮಾಡ್ತೀನಿ ಮೇಡಮ್.
ನನ್ಗದು ಯೋಚನೆ. ವೆಹಿಕಲ್ನ ಕಂಟ್ರೋಲ್ ಮಾಡೋಕ್ಕೆ
ಹಾಂ, ಈಗ ಯಾರಾದರೂ ಮುಂದೆ ಇದ್ದರೆ ಮಾಡ್ಕೊಂತೀನಿ ಮೇಡಮ್, ಎಲ್ಲಾದರೂ.
ಮಾಡ್ಕೋತೀಯಮ್ಮ?
ಹ್ಞೂ, ಹೌದು, ಮಾಡ್ಕೊತೀನಿ ಮೇಡಮ್.
ಹಾಂ, ಎಷ್ಟು ವೆಯ್ಟ್ ಇದೆ ಅದನ್ನು ಅವರು ಕಂಟ್ರೋಲ್ ಮಾಡುವಂಥ ಶಕ್ತಿ ಇವರಲ್ಲಿದೆ. ಇವ್ರು ಎಷ್ಟು ಒಂದೊಂದು ಸತಿ ಸಣ್ಣ ಇರ್ತಾರೆ, ಅವ್ರಿಗೆ ಅದನ್ನ ಅದು ಇಂಪಾರ್ಟೆಂಟ್ ಅಲ್ವಾ?
ಅದೇ ಮೇಡಮ್, ನಾವು ಲೈಸೆನ್ಸ್ ಎಲ್ಲ ಚೆಕ್ ಮಾಡಿಸಿ ಅವ್ರು ಫಿಟ್ ಇದ್ದಾರೆ ಅಂತ ಅಂದಮೇಲೆ
ಹಾಂ, ಫಿಟ್ ಇದ್ದಾರಾ ಅಂತ ಚೆಕ್ ಮಾಡಿ. ಯಾಕಂದ್ರೆ ಅವರು
ಮೇಡಮ್, ನನಗೆ ಹಸ್ಬೆಂಡ್ ಕೆಲಸ ಇದ್ದರೆ ಮನೇಲಿ ಇಂಗ್ಲೀಷ್ ಎಲ್ಲ ಬರುತ್ತೆ, ಎಲ್ಲನೂ ಓದ್ತೀನಿ ಮೇಡಮ್.
ಮಾಡಿಸಿದ್ದೀವಿ ಮೇಡಮ್.
ಖುಷಿ ನೋಡಿ, ಎಷ್ಟು ಆಸಕ್ತಿ ನೋಡಿ ಅವರು.
ಹಾಂ, ಏನಂದರೆ ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ ಮೇಡಮ್, ಸಿಸ್ಟಮಲ್ಲೆಲ್ಲ ವರ್ಕ್ ಇರುತ್ತೆ. ಏನಾದರೂ.
ಕೆಲಸ
ಆಯ್ತಮ್ಮ, ಖುಷಿ, ನಮ್ಗೆ ಖುಷಿ ಆಗ್ತಾ ಇದೆ. ನಿಮ್ಗೆ ಇಂಟ್ರೆಸ್ಟ್ ಇದೆಯಲ್ಲ, ಹಾ, ಇಂಟ್ರೆಸ್ಟ್ ಇದೆ, ಆಸಕ್ತಿ ಇದೆ.
ಹಾಂ, ಹೌದು, ಇಂಟ್ರೆಸ್ಟ್ ಎಲ್ಲನೂ ಮಾಡ್ತೀವಿ ಮೇಡಮ್. ಹ್ಯಾಂಡ್ ಹ್ಯಾಂಡ್ ಮ್ಯಾಟ್ ವಾಲಂಟಿಯರ್ಸ್.
ಏನಾದ್ರು ಆ ಥರದ್ದು ಮಾಡಿ, ಆ ಥರದ್ದು ಇಲ್ಲ ಮಾಡಿ, ನಾವು ನಿಮ್ಗೆ ಎನ್ಕರೇಜ್ ಮಾಡ್ತೀವಿ, ಮಾಡಿ.
ಅದು ವಿಲೇಜ್ ಅಲ್ವಾ ಮೇಡಮ್, ಇಲ್ಲೆಲ್ಲ ವರ್ಕೌಟ್ ಆಗಲ್ಲ.
ಆಯ್ತು. ಯಾರು ಬಂದಿದ್ದಾರೆ? ಅಮ್ಮನ, ಅಣ್ಣನ, ಯಾರು ಬಂದಿದ್ದಾರೆ?
ಅಣ್ಣ ಬಂದಿದ್ದಾರೆ.
ಅಣ್ಣ ಹೋದ್ರಾಜ್ ಬನ್ನಿ. ಹ್ಮ್, ಸರಿ ಅಮ್ಮ. ನೀನೇನಮ್ಮ ಇವಾಗ ನಮ್ಮ K G F.
Ramya ಅಂತ. ಸೊ ನಮಗೆ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಕೋರ್ ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರ, ಕೆ ಜಿ ಎಫ್ ತಾಲೂಕಿಗೆ ನಮಗೆ ಹದಿನಾರು ವೆಹಿಕಲ್ಸ್ ಸ್ಯಾಂಕ್ಷನ್ ಆಗಿತ್ತು. ಅದ್ರ ಜೊತೆಗೆ ಮೇಡಮ್ ಅವರ ಅನುದಾನದಲ್ಲೂ ಒಂದು ಏಳು ಗಾಡಿಗಳನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ವಿ. ಸೊ ಒಟ್ಟು ಅದ್ರ ಜೊತೆಗೆ ನಮ್ಗೆ ಇನ್ನೂ ಬೇಕಾದಷ್ಟು wheels, battery operated wheel chairs ಎಲ್ಲ ಕೊಟ್ಟಿದ್ದೀವಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಮೇಡಮ್ ಅವ್ರು ಬಂದು ಉದ್ಘಾಟನೆ ಮಾಡಿದ್ದು ಸಂತೋಷ ಆಗಿದೆ. ಇದನ್ನೆಲ್ಲ ಬಳಸ್ಕೊಂಡು ನಮ್ಮ ವಿಶೇಷ ಚೇತನರು ಏನಿದ್ದಾರೆ, ಅವ್ರ ಮುಂದಿನ ಭವಿಷ್ಯ ಉಜ್ವಲ ಆಗಿರಲಿ ಅಂತ ನಾವು ಆಶಿಸ್ತೀವಿ.
ನಮ್ಮ ಜಯಮಂಗಲ, ಇದು ಗೊಲ್ಲಹಳ್ಳಿ ಪಂಚಾಯಿತಿ. ಇದು ನಾವು ಕೋಲಾರಲ್ಲಿ ಶ ಅಂಗಡಿ ಐತೆ. ಅಂಗಡಿಗೆ ಮೊದಲು ಬಸ್ಸಲ್ಲಿ ಹೋಗ್ತಾ ಇದ್ದೆ, ಬರ್ತಾಯಿದ್ರೆ. ಈಗ ಇದು ನನಗೆ ಅಂಗಡಿಗೆ ಹೋಗೋಕೆ ಬರೋಕೆ ಅನುಕೂಲ ಐತೆ.
ಏನು ಅನಿಸುತ್ತೆ ನಿಮಗೆ ಮೇಡಮ್ ಕೊಟ್ಟಿರೋದಕ್ಕೆ?
ಅದು ಗ್ರೇಟ್ ಅನಿಸ್ತು. ಯಾರೂ ಮಾಡಿಲ್ಲ. ಇನ್ನು ಮೂರು ವರ್ಷದಿಂದ ನಾವು ಅರ್ಜಿ ಹಾಕೋದು, ಇದು ಮಾಡಿದ್ದು ಅಲ್ಲೆಲ್ಲಾರೆ ನಾಲ್ಕು ಸಲ ಮಾಡಿಸಿದ್ದೀನಿ. ಇವಾಗ ಗಾಡಿ ಬರೋಲ್ಲ, ಮೇಡಮ್ ಇದರಿಂದ ಗಾಡಿ ಬಂದು ಕೊಟ್ಟಿದ್ದಾರೆ.
ಹ್ಮ್, ಸಮಾಧಾನ ತಂದಿದೆಯಾ?
ಹಾಂ.
ಹ್ಞೂ, thanks.
Madam ಅವರು ನಮಗೆ ಬ ಗಾಡಿ ಕೊಟ್ಟಿದ್ದಾರೆ, ತುಂಬ ಎಲ್ಪ್ ಮಾಡಿದ್ದಾರೆ. ಅದರಿಂದ ಅವ್ರಿಗೆ ಕೃತಜ್ಞತೆ, ಒಂದು ಧನ್ಯವಾದಗಳು ತಿಳಿಸ್ಬೇಕು.
ಎಷ್ಟು ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ದೀರಾ?
ಇದು ಒಂದು ಮೂರು ಮೂರು ವರ್ಷದಿಂದ ಪ್ರಯತ್ನ ಪಡ್ತಿದ್ದೀವಿ. ಇವಾಗ ಬಂದು ನಮ್ಗೆ ಸ್ವಲ್ಪ ಅನ್ ನಮ್ಮದು ಕೆಡಗೂರು ಪಂಚಾಯಿತಿ, ಜೋಡಿ ಕೃಷ್ಣರಾಜಪುರ ನಮ್ಮದು.
ಯಾವ ಊರು ಯಾವ ಊರು ಪಂಚಾಯತಿ?
ಅದರಿಂದ ಮೇಡಮ್ ಮೇಡಮ್ ಅವರು ನಮಗೆ ಸ್ವಲ್ಪ
ನಿಮ್ಮ ಪಂಚಾಯತಿಯಲ್ಲಿ ಎಷ್ಟು ಜನ ಕೊಟ್ಟಿದ್ದಾರೆ?
ನಮ್ಮ ಪಂಚಾಯತಲ್ಲಿ ಇಬ್ಬರು ಕೊಟ್ಟಿದ್ದಾರೆ. ಅದರಿಂದ ಮೇಡಮ್ ಅವ್ರಿಗೆ ಧನ್ಯವಾದಗಳು ತಿಳಿಸ್ಬೇಕು ಅಂತ ಕೃತಜ್ಞತೆ.
ಇಲ್ಲ.
ఉండు నేను.
ಇದು ಕೂಡ ಗೊತ್ತಿಲ್ಲ ಅಂದ್ರೆ ಹೆಂಗೆ?
ಯಾವುದು?
ಹ್ಮ್.